ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಈ ವರ್ಷದ ಗಣೇಶೋತ್ಸವ ಪರಿಸರ ಸ್ನೇಹಿ ಗಣೇಶೋತ್ಸವವಾಗಬೇಕು. ಭಾರತೀಯ ಸಂಸ್ಕೃತಿಯ ಆಧಾರಿತ ವಾದ್ಯ ಮತ್ತು ವಾದ್ಯ ಮೇಳಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಮೇಯರ್ ಜ್ಯೋತಿ ಪಾಟೀಲ್ ಹೇಳಿದರು. ಧಾರವಾಡದಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷಕ್ಕಿಂತ ಈ ವರ್ಷ ಅತಿ ಹೆಚ್ಚು ಜನರು ಪರಿಸರ ಸ್ನೇಹಿ ಗಣೇಶೋತ್ಸವ ಆಚರಣೆ ಮಾಡುವ ಗುರಿ ನಮ್ಮದಾಗಿದೆ. ಅದಕ್ಕಾಗಿ 1 ಲಕ್ಷ ಜನರಿಗೆ ಡಿಜಿಟಲ್ ಪ್ರಮಾಣ ಪತ್ರ ನೀಡುತ್ತೇವೆ ಎಂದರು. ಇಕೋ ಭಕ್ತಿ ಸಂಭ್ರಮ ಎನ್ನುವ ವಿನೂತನ ಕಾರ್ಯಕ್ರಮ ಮಾಡುತ್ತಿದ್ದು, ಇದರಡಿಯಲ್ಲಿ ಗಣೇಶೋತ್ಸವದ ಎಲ್ಲ ಕಾರ್ಯಕ್ರಮಗಳು ಪರಿಸರ ಸ್ನೇಹಿಯಾಗಿ ನಡೆಯುವಂತೆ ನೋಡಿಕೊಳ್ಳುವ ವ್ಯವಸ್ಥೆ ಮಾಡಿದ್ದೇವೆ.
ವಿಜೃಂಭಣೆಯಿಂದ ಪರಿಸರ ಸ್ನೇಹಿಯಾಗಿ ಮಾಡಲು ಮಹಾನಗರ ಪಾಲಿಕೆ ಒಂದು ವಿನೂತನ ಹೆಜ್ಜೆಯನ್ನಿಟ್ಟಿದೆ. ಪ್ರಕೃತಿ ಗಣೇಶೋತ್ಸವ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ ಇಕೋ ಭಕ್ತಿ ಸಂಭ್ರಮ ಅಂತಂದು ಹೇಳಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಇಕೋ ಭಕ್ತಿ ಸಂಭ್ರಮದಲ್ಲಿ POP ಗಣೇಶಗೆ ತೆರೆಯನ್ನು ಹಾಕಿ, ನಮ್ಮ ಮಣ್ಣಿನ ಗಣೇಶನಿಗೆ ಯಾರೆಲ್ಲ ಮಣ್ಣಿನ ಗಣೇಶೋತ್ಸವವನ್ನ ಪಾಲ್ಗೊಳ್ತಾರೆ, ಮಣ್ಣಿನ ಗಣೇಶನ್ನ ಪ್ರತಿಷ್ಠಾಪನೆ ಮಾಡ್ತಾರೆ, ಪರಿಸರ ಸ್ನೇಹಿಯಾಗಿ ಮನೆಯಲ್ಲೇನೆ ವಿಸರ್ಜನೆ ಮಾಡ್ತಾರೆ, ಅಂಥವರಿಗೆ ನಮ್ಮ ಮಹಾನಗರ ಪಾಲಿಕೆಯಿಂದ 1 ಲಕ್ಷ ಜನರಿಗೆ ಡಿಜಿಟಲ್ ಸರ್ಟಿಫಿಕೇಟ್ ಅನ್ನು ಕೊಡುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಮತ್ತು ಅದೇ ರೀತಿ ಪ್ಲಾಸ್ಟಿಕ್ ಮುಕ್ತ ನಗರ ಆಗ್ಲಿ ಅಂತಂದು ಹೇಳಿ ನಮ್ಮ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಆಗ್ಬೋದು, ಅಥವಾ ಎಲ್ಲಿ ನಮ್ಮ ಕಾರ್ಪೊರೇಷನ್ ಅಥವಾ ಎಲ್ಲಿ ಬಹಳಷ್ಟು ಜನ ಇರ್ತಾರೆ ಅಲ್ಲಿ ಒಂದು ಬೃಹದಾಕಾರದ ಒಂದು ಇಲಿಯ ಆಕಾರವನ್ನ ಮಾಡಿ ಅದನ್ನ ಪ್ಲಾಸ್ಟಿಕ್ ಬಾಟಲ್ಗಳಿಂದ ಅಲಂಕರಿಸಿ ಅದರ ಒಂದು ಸೆಲ್ಫಿ ಸ್ಟ್ಯಾಂಡ್ ಗತೆ ಅದನ್ನ ಮಾಡಿ ಎಲ್ಲ ನಮ್ಮ ಮಹಾನಗರ ಜನತೆ ಯಾರೆಲ್ಲ ಬರ್ತಾರೆ ಅವರು ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಕೈ ಜೋಡಿಸ್ಲಿ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ಅವರು ಒಂದು ಫೋಟೋನ ತೆಗೆದುಕೊಂಡು, ಅದೇ ರೀತಿ ಅಲ್ಲಿ ಒಂದು ನಾವು ಸಹಿ ಸಂಗ್ರಹದ ಒಂದು ಕಾರ್ಯಕ್ರಮವನ್ನ ಸಹಿತ ಮಾಡ್ಕೊಂಡಿದ್ದೇವೆ. ಹಾಗಾಗಿ ನಮ್ಮ ಈ ಸರಿಯ ಗಣೇಶೋತ್ಸವ ವಿಜೃಂಭಣೆಯಿಂದ ಪರಿಸರ ಸ್ನೇಹಿಯಾಗಿ ನಮ್ಮ ಮಹಾನಗರ ಪಾಲಿಕೆಯೊಂದಿಗೆ ಸಾರ್ವಜನಿಕರೆಲ್ಲರೂ ಕೈ ಜೋಡಿಸಿ ಕಾರ್ಯಕ್ರಮಗಳನ್ನ ಮಾಡಿ ಅದ್ಧೂರಿಯಾಗಿ ನಾವು ಗಣೇಶನ್ನ ಪ್ರತಿಷ್ಠಾಪಿಸಿ ಗಣೇಶನ ವಿಸರ್ಜನೆ ಮಾಡಿ ಮಹಾನಗರ ಪಾಲಿಕೆಯೊಂದಿಗೆ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡುವುದರೊಂದಿಗೆ ತಾವೆಲ್ಲರೂ ಕೈ ಜೋಡಿಸ್ಲಿ ಅಂತ ನಾನು ಮನವಿಯನ್ನ ಮಾಡ್ತೀನಿ.
ಭಕ್ತಿ ಸಂಭ್ರಮ ಎನ್ನುವ ವಿನೂತನ ಕಾರ್ಯಕ್ರಮ ಮಾಡುತ್ತಿದ್ದು, ಇದರಡಿಯಲ್ಲಿ ಗಣೇಶೋತ್ಸವದ ಎಲ್ಲ ಕಾರ್ಯಕ್ರಮಗಳು ಪರಿಸರ ಸ್ನೇಹಿಯಾಗಿ ನಡೆಯುವಂತೆ ನೋಡಿಕೊಳ್ಳುವ ವ್ಯವಸ್ಥೆ ಮಾಡಿದ್ದೇವೆ. ಪಾಲಿಕೆ ಆಯುಕ್ತರಾದ ರುದ್ರೇಶ್ ಘಾಳಿ ಮಾತನಾಡಿ, ಅತ್ಯುತ್ತಮವಾಗಿ ಪರಿಸರ ಸ್ನೇಹಿ ಎನಿಸಿಕೊಳ್ಳುವ ಮನೆ ಗಣಪತಿಗಳಿಗೆ ಈ ಬಾರಿ ಪಾಲಿಕೆಯಿಂದ ವಿಶೇಷ ಬಹುಮಾನ ನೀಡುತ್ತೇವೆ. ಗಣೇಶ ಮೂರ್ತಿ, ಮಂಟಪ ಮತ್ತು ಒಟ್ಟಾರೆ ಅಲಂಕಾರವೆಲ್ಲವೂ ಪರಿಸರ ಸ್ನೇಹಿಯಾಗಿರುವ 10 ಮನೆಗಳಿಗೆ ವಿಶೇಷ ಬಹುಮಾನ ನೀಡುತ್ತೇವೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಾಲಿಕೆ ಆಯುಕ್ತ ರುದ್ರೇಶ್ ಘಾಳಿ, ಉಪಮೇಯರ್ ಸಂತೋಷ್ ಚೌಹಾಣ್, ಪಾಲಿಕೆ ಸದಸ್ಯರು ಉಪಸ್ಥಿತರಿದ್ದರು.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ವಿನೂತನವಾಗಿ ಇಕೋಭಕ್ತಿ ಸಂಭ್ರಮ ಎಂಬ ವಿನೂತನವಾಗಿ ನಾವು ಈ ಸಾರಿ ಪರಿಸರ ಸ್ನೇಹಿ ಗಣಪತಿಗಳನ್ನು ಅಳವಡಿಸಲಿಕ್ಕೆ ಸಾಕಷ್ಟು ಕ್ರಮಗಳನ್ನು ಪಾಲಿಕೆ ವತಿಯಿಂದ ವಹಿಸಿದ್ದೇವೆ. ಡಿಜಿಟಲ್ ಸರ್ಟಿಫಿಕೇಟನ್ನು ನಾವು ಕೊಡಲಿಕ್ಕೆ ಒಂದು ಲಿಂಕನ್ನು ಕೂಡ ಸೃಷ್ಟಿ ಮಾಡಿ ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸಿದ್ದೇವೆ. ಮತ್ತು ವಿನೂತನವಾಗಿ ಸುಮಾರು 20 ಅಡಿಯಷ್ಟು ವಿಘ್ನೇಶನ ವಾಹನ ಇಲಿಯ ಅನ್ನ ನಾವು ಪ್ಲಾಸ್ಟಿಕ್ ಬಾಟಲ್ ಮುಖಾಂತರ ನಾವು ಅದನ್ನ ರಚನೆಯನ್ನು ಕೂಡ ಮಾಡಿದ್ದೇವೆ. ಮತ್ತು ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಪರಿಸರದ ರಕ್ಷಣೆ ನಮ್ಮೆಲ್ಲರ ಹೊಣೆ. ಹೀಗಾಗಿ ವಿನೂತನವಾಗಿ ಯಾರು ರೀಸೈಕ್ಲೇಬಲ್ ಮಟೀರಿಯಲ್ ಮುಖಾಂತರ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ, ಅವರಿಗೆ ಪಾಲಿಕೆ ವತಿಯಿಂದ ಪ್ರೋತ್ಸಾಹಕವಾಗಿ 10 ಜನರಿಗೆ ಬಹುಮಾನವನ್ನು ಕೂಡ ನೀಡಲಿಕ್ಕೆ ಪೂಜ್ಯ ಮಹಾಪೌರರು ಈಗಾಗಲೇ ಆದೇಶವನ್ನು ಕೂಡ ಮಾಡಿದ್ದಾರೆ. ಮತ್ತು ಈ ನಿಟ್ಟಿನಲ್ಲಿ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಲಿಕ್ಕೆ, ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಲಿಕ್ಕೆ ನಾವು ಪಾಲಿಕೆಯಲ್ಲಿ ಸುಮಾರು 73 ಬಾವಿಗಳನ್ನು ಸ್ವಚ್ಛತೆ ಮಾಡಿ ಸಾರ್ವಜನಿಕ ಗಣಪತಿಗಳ ವಿಸರ್ಜನೆಗೆ ಅನುಕೂಲ ಮಾಡಿಕೊಳ್ಳಲು ಸ್ವಚ್ಛತೆಯನ್ನು ಮಾಡಿ ಅಲಂಕಾರವನ್ನು ಕೂಡ ಮಾಡಿದ್ದೇವೆ. ಸೊ ಅಂದಾಜು 70 ಕಿಲೋಮೀಟರ್ ರಸ್ತೆಯಲ್ಲಿರುವಂಥ ವಿಸರ್ಜನೆಗೆ ಏನು ರೂಟ್ ಬರ್ತಿದೆ, ಅಲ್ಲಿ ಎಲ್ಲ ಪಾಟ್ಹೋಲ್ಸನ್ನು ಕೂಡ ತುಂಬಲಿಕ್ಕೆ ಈಗಾಗಲೇ ವರ್ಕ್ ಆರ್ಡರ್ ಇಶ್ಯೂ ಮಾಡಿ ಆ ಕಾರ್ಯ ಕೂಡ ಪ್ರಾರಂಭವಾಗಿದೆ. ಎಲ್ಲೆಲ್ಲಿ ಈ ಹೈ ಟೆನ್ಷನ್ ವೈರ್ಸ್ ಇರ್ಬೋದು, ಎಲೆಕ್ಟ್ರಿಕಲ್ ವೈರ್ಸ್, ಎಲೆಕ್ಟ್ರಿಕಲ್ ಪೋಲ್ಸ್, ನಮ್ಮ ಗಿಡ ಗಂಟಿಗಳು ಪ್ರೊಸೆಷನ್ ರೂಟಲ್ಲಿ ಇದೆ, ಅದನ್ನೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೂಡಿದೆ. ಸೊ ಒಟ್ಟಾಗಿ ಪಾಲಿಕೆಯಿಂದ ನಾವು ಈ ಸಾರಿ ಎಕೋ ಸಂಭ್ರಮ ಎಂಬ ಒಂದು ಹೊಸ ಟೈಟಲ್ ಮಾಡುವ ಮುಖಾಂತರ ಈ ಹಬ್ಬವನ್ನು ಎಕೋ ಫ್ರೆಂಡ್ಲಿ, ಪರಿಸರ ಸ್ನೇಹಿಮಯವಾಗಿ ಆಚರಣೆ ಮಾಡಲು ನಾವೆಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಸಾರ್ವಜನಿಕರು ಸಹಕಾರ ಮಾಡಬೇಕು, ತಾವೆಲ್ಲರೂ ಭಾಗವಹಿಸಬೇಕು, ಮಾಧ್ಯಮದವರು.